ಇದೇನು ಸಿದ್ದರಾಮಯ್ಯನವರು ರೈತ ಪರ ಇರ್ತಕ್ಕಂತ ಒಂದು ಕಾಲೇಜ್ ಇರ್ತಕ್ಕಂಥವ್ರು ಅಂದ್ಬಿಟ್ಟು ನಾವು 2.5 ವರ್ಷದಿಂದ ಕಾದ್ವಿ. ಆದ್ರೆ ಸಿದ್ದರಾಮಯ್ಯನವ್ರ ವ್ಯವಹಾರ ಇದ್ರಲ್ಲಿ ಬೆಂಗಳೂರಲ್ಲಿ ಏನು ನಡೆಯೋದಿಲ್ಲ. ಡಿ.ಕೆ. ಶಿವಕುಮಾರ್ ಅವರೇ, ನೀವೇನು ವ್ಯವಹಾರ ಮಾಡ್ತಾ ಇದ್ದೀರಾ, ನೀವೇನು ಬೆಂಗಳೂರಿನ ಅಭಿವೃದ್ಧಿ ಮಾಡ್ಬೇಕಂತ ಇದ್ದೀರಾ, ನಾವು ಅಭಿವೃದ್ಧಿ ಜೊತೆಯಾಗಿರ್ತೀವಿ. ನಮಗೆ 2013 ಭೂ ಸ್ವಾಧೀನ ಕಾಯ್ದೆ ಹಂಗೆ ಪರಿಹಾರ ಕೊಟ್ಟು ಕಾಲಮಿತಿಗಳಿಗೆ ಯೋಜನೆಯನ್ನು ಮಾಡ್ರಿ, ಇಲ್ಲಾಂದ್ರೆ ನಿಮ್ ಕೈಯಲ್ಲಿ ಆಗಲ್ಲ ಅಂತ ಘೋಷಣೆ ಮಾಡಿ. ಸುಮ್ನೆ ನೀವು ಮಾಡ್ತೀವಿ, ಹೆಂಗೋ ಮಾಡ್ತೀವಿ, ಹೆಂಗೋ ಒಪ್ಪಿಸ್ತೀವಿ, ನಿಮ್ಮ ತಂತ್ರಗಳು ಇವೆಲ್ಲ ರೈತರ ಮೇಲೆ ಬಳಸ್ಬೇಡಿ. ನಿಮ್ ತಂತ್ರಗಳನ್ನ ವ್ಯವಹಾರಸ್ಥರು, ಬಿಸ್ನೆಸ್ ಮ್ಯಾನ್ಗಳ ಮೇಲೆ ಬಳಸ್ರಿ.
ದೇಶದಲ್ಲಿಯೇ ಅತಿ ವೇಗವಾಗಿ ಬೆಳೆಯುತ್ತಿರುವಂತಹ ಬೆಂಗಳೂರು ನಗರದಲ್ಲಿ ವಾಹನ ದಟ್ಟಣೆಯನ್ನ ಕಡಿಮೆ ಮಾಡುವಂತಹ ನಿಟ್ಟಿನಲ್ಲಿ ಎಲ್ಲ ಸರ್ಕಾರಗಳು ಕೂಡ ಆಗ 2005 ಮತ್ತು 6ರಲ್ಲಿ ಭೂ ಸ್ವಾಧೀನವನ್ನ ಮಾಡಿಕೊಳ್ಳಲಾಯಿತು. ಆದ್ರೆ ಇಲ್ಲಿಯವರೆಗೂ ಕೂಡ ರೈತರಿಗೆ ಸರಿಯಾದಂತಹ ಪರಿಹಾರವನ್ನು ಕೂಡ ನಿಗದಿ ಮಾಡಲಿಲ್ಲ. ಆ ಒಂದು ಭೂಮಿಗಳನ್ನ ಒಂದು ರೀತಿಯಾಗಿ ಸರ್ಕಾರಗಳು ತಮ್ಮ ಸ್ವಾಧೀನಕ್ಕೆ ತೆಗೆದುಕೊಂಡಂತೆ ಮಾಡುದು, ಅಲ್ಲಿ ಯಾವುದೇ ಅಭಿವೃದ್ಧಿಯನ್ನ ಮಾಡೋದಕ್ಕೆ ಬಿಡ್ತಿಲ್ಲ. ಫಲವತ್ತಾದಂತಹ ಆ ಭೂಮಿಯಲ್ಲಿ ರೈತರು ಕೃಷಿಯನ್ನು ಕೂಡ ಮಾಡೋದಕ್ಕಾಗದೆ ತೊಳಲಾಟದಲ್ಲಿದ್ದಾರೆ. ಇಂದಿಗೂ ಕೂಡ ಯಾವುದೇ ರಾಜ್ಯ ಸರ್ಕಾರಕ್ಕೆ ನಿರ್ದಿಷ್ಟವಾದಂತಹ ಪ್ರಾಮಾಣಿಕತೆ ಇಲ್ಲದಂತಹ ಈ ರಾಜ್ಯ ಸರ್ಕಾರಗಳು ರೈತರಿಂದ ಭೂಮಿಯನ್ನ ಕಬಳಿಸ್ಕೊಳ್ಳೋದಿಕ್ಕೆ, ಸ್ವಾಧೀನಪಡಿಸ್ಕೊಳ್ಳೋದಿಕ್ಕೆ ಯತ್ನಿಸ್ತಾ ಇದ್ದಾವೆ ಹೊರತು ಅದಕ್ಕೆ ಸರಿಯಾದಂತಹ ಬೆಲೆಯನ್ನ ನೀಡಿ ಭೂಮಿಯನ್ನ ಪಡೆದುಕೊಳ್ಳೋದಿಕ್ಕೆ ಪ್ರಯತ್ನಿಸ್ತಿಲ್ಲ ಅಂತೇಳಿ ರೈತರು ಇದೀಗ ಪೆರಿಪೆರಲ್ ರಿಂಗ್ ರಸ್ತೆ, ಈಗಿನ ಬಿಸ್ನೆಸ್ ಕಾರಿಡಾರ್ ವಿರುದ್ಧ ಸಿಡಿದೆದ್ದಿದ್ದಾರೆ. ರೈತ ಹೋರಾಟಗಾರರು ಆಗಿರುವಂತಹ ರಘುರವರು ಅಧಿಕಾರಿಗಳು ಮತ್ತು ರೈತರ ನಡುವೆ ನಡೆದಂತಹ ಮಾತಿನ ಚಕಮಕಿಗಳು ನಂತರ ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೆ ನೀಡಿದ ಎಚ್ಚರಿಕೆ ಯಾವ ರೀತಿಯಾಗಿತ್ತು ಅಂದ್ರೆ, ಸರಿಯಾದಂತಹ ಪ್ರಾಮಾಣಿಕವಾದಂತಹ ಅಧಿಕಾರಿಗಳಾದ್ರೆ ಕೂಡಲೇ ಆ ಒಂದು ಭೂಮಿಗಳನ್ನ ರೈತರಿಗೆ ಬಿಟ್ಕೊಡ್ಬೇಕು. ಪೆರಿಪೆರಲ್ ರಿಂಗ್ ರಸ್ತೆ ನೆಲಮಂಗಲದ ಹೆಂಟಗಾನಹಳ್ಳಿಯಿಂದ ಹಿಡಿದು ಹೊಸೂರು ಮುಖ್ಯ ರಸ್ತೆಗೆ ಸಂಪರ್ಕವನ್ನ ಕಲ್ಪಿಸುತ್ತೆ. ಇದು ಮೊದಲನೇ ಹಂತದ ರಸ್ತೆ ಆಗಿದೆ. ಆದರೂ ಕೂಡ ಇಲ್ಲಿಯವರೆಗೂ ಇದಕ್ಕೆ ಯಾವುದೇ ರೀತಿಯಾದಂತಹ ಪರಿಹಾರವನ್ನ ಅಥವಾ ಪರಿಹಾರವನ್ನ ನಿಗದಿಪಡಿಸುವಂತಹ ಧೈರ್ಯವೂ ಕೂಡ ಇಲ್ಲದಂತ ಇಂಥ ನಿರ್ಲಜ್ಜ ಸರ್ಕಾರಗಳ ವಿರುದ್ಧ ವಾಗ್ದಾಳಿ ನಡೆಸಿದ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
19 ವರ್ಷದಿಂದ ನಾವು ಹಳೆ ರೋಗಿಗಳಾಗಿದ್ದೀವಿ. ನಮ್ಗೆ ಯಾವ್ದಕ್ಕೆ ಏನು ಔಷಧಿ ಅಂತ ನಮಗ್ ಚೆನ್ನಾಗ್ ಗೊತ್ತು ನಿಮ್ಗಿಂತ. ಯಾವ್ಯಾವ ಜಮೀನ್ಗೆ ನೀವು ಪರಿಹಾರ ಕೊಡ್ಲಿಲ್ಲ, ಅದಕ್ಕೆ ನೀವು 2013 ಕಾಯ್ದೆಯನ್ನು ಅಳವಡಿಸಿ ಪರಿಹಾರ ಕೊಡ್ಲೇಬೇಕು. ಇವತ್ತು ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇರ್ಲಿ, ನಿನ್ನೆ ಬಿಜೆಪಿ ಸರ್ಕಾರ ಇರ್ಲಿ, ನಾಳೆ ಇನ್ನೊಂದು ಸರ್ಕಾರ ಬಂದ್ರು ಕೂಡ ಈ ಕಾಯ್ದೆ ಬಿಟ್ಟು ನೀವು ಪರಿಹಾರ ಕೊಟ್ಟು ಈ ರಸ್ತೆ ಯೋಜನೆ ಮಾಡಕ್ಕೆ ಸಾಧ್ಯ. ಈ ಕಾಯ್ದೆ ಕೊಡದೆ ಹೋದ್ರೆ ನೀವು ಯೋಜನೆ ಮಾಡಕ್ ಆಗೋದಿಲ್ಲ. 2013 ಭೂ ಸ್ವಾಧೀನ ಕಾಯ್ದೆ ಹಂಗೆ ಪರಿಹಾರ ಕೊಟ್ರೆ ಮಾತ್ರ ಈ ಯೋಜನೆಗೆ ನಾವು ಜಮೀನ್ ಕೊಡ್ತೀವಿ, ಇಲ್ಲ ಅಂದ್ರೆ ನಾವು ಜಮೀನ್ ಕೊಡೋದಿಲ್ಲ ಅಂತ ಸರ್ವಸಾಗಟ್ಟವಾಗಿ ತೀರ್ಮಾನ ತಗೊಳ್ತಾ ಇದ್ದೀವಿ. ನೀವು ಇದೇ ರೀತಿ ಮೊಂಡಾಟ ಆಡಿದ್ರೆ ಇನ್ನೂ 20 ವರ್ಷ ಮಾಡಕ್ ಆಗೋದಿಲ್ಲ. 2013 ನಂತರ, 2013 ಕಾಯ್ದೆ ಬಂದ ನಂತರ ಯಾವ್ಯಾವ ಜಮೀನ್ಗೆ ನೀವು ಪರಿಹಾರ ಕೊಡ್ಲಿಲ್ಲ, ಅದಕ್ಕೆ ನೀವು 2013 ಕಾಯ್ದೆಯನ್ನು ಅಳವಡಿಸಿ ಪರಿಹಾರ ಕೊಡ್ಲೇಬೇಕು. ಇವತ್ತು ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇರ್ಲಿ, ನಿನ್ನೆ ಬಿಜೆಪಿ ಸರ್ಕಾರ ಇರ್ಲಿ, ನಾಳೆ ಇನ್ನೊಂದು ಸರ್ಕಾರ ಬಂದ್ರು ಕೂಡ ಈ ಕಾಯ್ದೆ ಬಿಟ್ಟು ನೀವು ಪರಿಹಾರ ಕೊಟ್ಟು ಈ ರಸ್ತೆ ಯೋಜನೆ ಮಾಡಕ್ಕೆ ಸಾಧ್ಯ. ಈ ಕಾಯ್ದೆ ಕೊಡದೆ ಹೋದ್ರೆ ನೀವು ಯೋಜನೆ ಮಾಡಕ್ ಆಗೋದಿಲ್ಲ. ನೀವು ನಿಮ್ಮ ಸರ್ಕಾರದ ಘನತೆಯನ್ನು ಉಳಿಸ್ಕೊಳ್ತಾ ಇಲ್ಲ, ಅಧಿಕಾರಿಗಳ ಸಮಯ ವ್ಯರ್ಥ ಮಾಡ್ತಾ ಇದ್ದೀರಾ, ರೈತರಿಗೆ ದ್ರೋಹ ಮಾಡ್ತಾ ಇದ್ದೀರಾ, ರೈತರನ್ನ ಹೆದರ್ಸ್ತಾ ಇದ್ದೀರಾ. 20 ವರ್ಷದಿಂದ ನಾವು ನರಳ್ತಾ ಇದೀವಿ ಜಮೀನು ನೋಟಿಫಿಕೇಶನ್ ಮಾಡ್ಬಿಟ್ಟು. ನಿಮ್ಗೆ ಏನು ನೀವು ಜನಪರ ಇರೋ ಸರ್ಕಾರ ಆದ್ರೆ ಈ ಬೆಂಗಳೂರು ಸುತ್ತಮುತ್ತ ಟ್ರಾಫಿಕ್ಗೆ ನಿಮ್ಗೆ ಏನಾದ್ರು ಒಂದು ಮುಕ್ತಿ ಕಾಣಿಸ್ಬೇಕು ಅಂದ್ರೆ, ಯೋಜನೆ ಆಗ್ಬೇಕು ಅಂದ್ರೆ ಈ ಪೆರಿಫೆರಲ್ ರಿಂಗ್ ರಸ್ತೆ ಯೋಜನೆಗೆ 2013ರ ಭೂ ಸ್ವಾಧೀನ ಕಾಯ್ದೆ ಅಂತೆ ಪರಿಹಾರ ಘೋಷಣೆ ಮಾಡಿ. ಇಲ್ಲ ಅಂದ್ರೆ ಒಂದ್ 2-3 ತಿಂಗಳಲ್ಲಿ ನಿಮ್ಮ ಯೋಜನೆನ ನಿಮ್ ಕೈಲಿ ಮಾಡಕ್ಕಾಗಲ್ಲ ಅಂತ ಕೈ ಬಿಡಿ. ಏನು ನಿಮ್ಮ ತಂತ್ರಗಳು ಉಪಯೋಗಿಸಿ MLAಗಳನ್ನ, ನಿಮ್ಮ BDA ಮೆಂಬರ್ಗಳನ್ನ ಕರ್ಕೊಂಡ್ ಬಂದು ಅಲ್ಲಿ ಅವ್ರಿಗೆ ಗೊತ್ತಿರ್ತಕ್ಕಂಥ ರೈತರನ್ನ ಪುಸಲಾಯಿಸಿ ನೀವು ಸೈನ್ ಹಾಕ್ಸ್ಕೊಂತ ಇದ್ರೆ ಯಾವ ನಡೆಯಲ್ಲ. ಏನು ನೀವು ಏನೇ ತಂತ್ರ ಮಾಡಿದ್ರು ಕೂಡ ಕಾಯ್ದೆ ಮೂಲಕ ಮಾತ್ರ ಮಾಡಕ್ಕಾಗುತ್ತೆ. ಯಾಕೆ ನೀವು ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡ್ತಾ ಇದ್ದೀರಾ? ನಾಳೆ ಏನ್ ಸಭೆ ಮಾಡ್ತಾ ಇದ್ದೀರಾ? 64 ಹಳ್ಳಿಯಲ್ಲಿ ಒಂದೇ ದಿವಸ ಸಭೆ ಮಾಡ್ತಾ ಇದ್ದೀರಾ? ನಾವೆಲ್ಲರೂ ರೈತರು ಏನು 19 ವರ್ಷದಿಂದ ನಾವು ಹಳೆ ರೋಗಿಗಳಾಗಿದ್ದೀವಿ. ನಮ್ಗೆ ಯಾವ್ದಕ್ಕೆ ಏನು ಔಷಧಿ ಅಂತ ನಮಗ್ ಚೆನ್ನಾಗ್ ಗೊತ್ತು ನಿಮ್ಗಿಂತ. ನಾವೆಲ್ಲರೂ ವಿರೋಧ ಮಾಡ್ತೀವಿ. 2013 ಭೂ ಸ್ವಾಧೀನ ಕಾಯ್ದೆ ಹಂಗೆ ಪರಿಹಾರ ಕೊಟ್ರೆ ಮಾತ್ರ ಈ ಯೋಜನೆಗೆ ನಾವು ಜಮೀನ್ ಕೊಡ್ತೀವಿ, ಇಲ್ಲ ಅಂದ್ರೆ ನಾವು ಜಮೀನ್ ಕೊಡೋದಿಲ್ಲ ಅಂತ ಸರ್ವಸಾಗಟ್ಟವಾಗಿ ತೀರ್ಮಾನ ತಗೊಳ್ತಾ ಇದ್ದೀವಿ. ನಮಸ್ಕಾರ.
ಪರಿಹಾರದ ಹಣ
ಪರಿಹಾರ ಹಣ ಏನು ಫಾರ್ಮುಲಾ ಸಿಕ್ಬಿಟ್ರೆ ಪರಿಹಾರದ ಹಣ ಏನು ಡಿಫ್ರೆನ್ಸ್ ಆಗಲ್ಲ. ಆ ಕಾಯ್ದೆ ಅಳವಡಿಸ್ಕೊಂಡ್ರೆ ಸಾಕು. ಅವ್ರು 10 ರೂಪಾಯಿ ಬರ್ಲಿ, 100 ರೂಪಾಯಿ ಬರ್ಲಿ, ಕಾಯ್ದೆ ಪ್ರಕಾರ ಕೊಡಿ. ನಾವು ಇಷ್ಟಾರ ತಗೊಂತೀವಿ, ಇಲ್ಲಾರೆ ಕೋರ್ಟಲ್ಲಿ ತಗೊಂತೀವಿ.
ಪರಿಹಾರ ಕೊಟ್ಟಿಲ್ಲ ಅಂದ್ರೆ ನೀವು ಯಾವ ಹೋರಾಟ?
ಪರಿಹಾರ ಕೊಡ್ಲಿಲ್ಲ ಹೋರಾಟ ಅಷ್ಟಲ್ಲಿ ಏನಾಗ್ಬಿಟ್ಟಿದೆ ಪ್ರಜಾಪ್ರಭುತ್ವದಲ್ಲಿ ಇವತ್ತಿನ ಸರ್ಕಾರಗಳು ಆಯ್ಕೆ ಆಗಿರೋ ರೀತಿ ನೀತಿಯಿಂದ ಜನರನ್ನ ಯಾರು ಇವರು ತುಂಬಾ ಕಡೆಗಣಿಸ್ತಾ ಇರೋದು ಎಲ್ಲರಿಗೂ ಗೊತ್ತಾಗಿದೆ. ಆದ್ರೂ ದುರ್ವಿಧಿ, ನಾವು ಇಂಥ ವ್ಯವಸ್ಥೆಯಲ್ಲಿ ಇದ್ದೀವಿ. ಇದಕ್ಕೆ ಮುಂದಿನ ದಿನದಲ್ಲಿ ಸರಿಯಾದ ಒಂದು ತಕ್ಕ ಶಾಸ್ತಿಯನ್ನ ಮಾಡುವಂತ ಸಂದರ್ಭಗಳು ನಮ್ಗೆ ಚುನಾವಣೆ ಬಿಟ್ಟರೆ ಬೇರೆ ಯಾವ ಸಮಯ ಬರೋದಿಲ್ಲ. ಅಲ್ಲಿವರೆಗೂ ಕಾಯ್ಬೇಕಾಗ್ತಿತ್ತೆ. ಹಂಗಂತ ಹೇಳಿ ಇದಕ್ ಮುಂಚೆ ಇದ್ದಂತ ಸರ್ಕಾರಗಳು ಕೂಡ ನಮ್ಮನ್ನ 19 ವರ್ಷ ಸಾಯಿಸಿದೆ. ಇದೇನು ಸಿದ್ದರಾಮಯ್ಯನವರು ರೈತ ಪರ ಇರ್ತಕ್ಕಂತ ಒಂದು ಕಾಲೇಜ್ ಇರ್ತಕ್ಕಂಥವ್ರು ಅಂದ್ಬಿಟ್ಟು ನಾವು 2.5 ವರ್ಷದಿಂದ ಕಾದ್ವಿ. ಆದ್ರೆ ಸಿದ್ದರಾಮಯ್ಯನವ್ರ ವ್ಯವಹಾರ ಇದ್ರಲ್ಲಿ ಬೆಂಗಳೂರಲ್ಲಿ ಏನು ನಡೆಯೋದಿಲ್ಲ. DK Shivakumar ಅವರೇ, ನೀವೇನು ವ್ಯವಹಾರ ಮಾಡ್ತಾ ಇದ್ದೀರಾ, ನೀವೇನು ಬೆಂಗಳೂರಿನ ಅಭಿವೃದ್ಧಿ ಮಾಡ್ಬೇಕಂತ ಇದ್ದೀರಾ, ನಾವು ಅಭಿವೃದ್ಧಿ ಜೊತೆಯಾಗಿರ್ತೀವಿ. ನಮಗೆ 2013 ಭೂ ಸ್ವಾಧೀನ ಕಾಯ್ದೆ ಹಂಗೆ ಪರಿಹಾರ ಕೊಟ್ಟು ಕಾಲಮಿತಿಗಳಿಗೆ ಯೋಜನೆಯನ್ನು ಮಾಡ್ರಿ, ಇಲ್ಲಾಂದ್ರೆ ನಿಮ್ ಕೈಲಿ ಆಗಲ್ಲ ಅಂತ ಘೋಷಣೆ ಮಾಡಿ. ಸುಮ್ನೆ ನೀವು ಮಾಡ್ತೀವಿ, ಹೆಂಗೋ ಮಾಡ್ತೀವಿ, ಹೆಂಗೋ ಒಪ್ಪಿಸ್ತೀವಿ, ನಿಮ್ಮ ತಂತ್ರಗಳು ಇವೆಲ್ಲ ರೈತರ ಮೇಲೆ ಬಳಸ್ಬೇಡಿ. ನಿಮ್ ತಂತ್ರಗಳನ್ನ ವ್ಯವಹಾರಸ್ಥರು, ಬಿಸ್ನೆಸ್ ಮ್ಯಾನ್ಗಳ ಮೇಲೆ ಬಳಸ್ರಿ. ರೈತರಿಗೆ ಸರಿಯಾದ ಪರಿಹಾರ ಕೊಟ್ಟು ಯೋಜನೆನ ಮಾಡಿ. ಇಲ್ಲ ಅಂದ್ರೆ ದಯವಿಟ್ಟು ನಮ್ಮನ್ನ ಪಾಡು ನಮ್ ಬಿಟ್ಬಿಡಿ, ನಮ್ಮ ಜಮೀನ ಬಿಟ್ಬಿಡಿ. ನಮಸ್ಕಾರ.
100 ಮೀಟರ್ಸ್ಗೆ ಇವಾಗ ರೋಡ್ ಮಾಡ್ತಿದ್ದೀವಿ ಸರ್. 100 ಮೀಟರ್ ರೋಡನ್ನು ಮಾಡ್ತಿದ್ದೀವಿ. ಅದಕ್ಕೆ ನಿಮ್ಮ ರೋಡ್ ಎಷ್ಟು ಎಷ್ಟು
ಸರ್, ನಂದು ಗೆಟ್ಟಳ್ಳಿ ಸರ್ವೆ ನಂಬರು 8/1, 8/2, ಎರಡು ಸರ್ವೆ ನಂಬರ್ ನಂದು.
ಹಾಂ ಸರ್.
2 ಎಕರೆ 10 ಗುಂಟೆ ಜಾಗ ನಂದು. 2 ಎಕರೆ 10 ಗುಂಟೆನೂ ಹೋಗುತ್ತೆ ರೋಡ್ಗೆ. ನನ್ನ ಜಮೀನು ಪಕ್ಕದಲ್ಲಿ ರಿಲಯಬಲ್ ಲೇಔಟ್ ಇದೆ. ನನ್ನ ಜಮೀನು ಸರ್ವೆ ನಂಬರ್ 8, ಸರ್ವೆ ನಂಬರ್ 11ರಲ್ಲಿ ಲೇಔಟ್ ಇದೆ. ಅಲ್ಲಿ 10,000 ರೂಪಾಯಿ ಒಂದು ಅಡಿ ಜಾಗ. ಒಂದು ಎಕರೆ ಏನು ಸ್ಟ್ಯಾಂಪ್ ಡ್ಯೂಟಿ ಕಟ್ಟಿ ರಿಜಿಸ್ಟರ್ ಮಾಡ್ಕೊಂಡಿರೋದು 15ರಿಂದ 18 ಕೋಟಿಗೆ ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇದೆ ನಮ್ಮ ಹತ್ರ, ಆಯಿತಾ? ಅದನ್ನು ಕನ್ಸಿಡರ್ ಮಾಡಿ, ಅದನ್ನಲ್ಲಿ ಆ್ಯಕ್ಟ್ ಅಪ್ಲೈ ಮಾಡಿ ನಮ್ಗೆ ಕಂಪೋಸಿಷನ್ ಕೊಟ್ಟರೆ ನಾವು ಕೊಡ್ತೀವಿ. ನನ್ನ ಜಮೀನು. ಮಿಕ್ಕಿದ ರೈತರ ಒಪಿನಿಯನ್ ನೀವು ತಗೊಳ್ಳಿ.
ಅಲ್ಲ, ಇದು ರೈತರ ಭೂಮಿಗೂ ಡೆವಲಪ್ಮೆಂಟ್ ಆಗಿರೋ ಜಮೀನಿಗೂ ಒಂದೇ ಆಗಲ್ಲ ಸರ್. ಅಡಿ ಲೆಕ್ಕದಲ್ಲಿ ನಾವು ಕೊಡೋಕ್ಕಾಗಲ್ಲಲ್ವಾ? ಗುಂಟೆ ಲೆಕ್ಕದಲ್ಲಿ ಕೊಡ್ತೀವಲ್ವ ನಾವು?
ಆಯ್ತು, ನೀವು 20% ಕಮ್ಮಿ ಕೊಡಿ. ಏನೋ ನಿಮಗೆ ಪ್ರೈವೇಟ್ ಮಾಡೋಕ್ಕೆ ಖರ್ಚಾಗ್ತಿದೆ, ಕನ್ವರ್ಷನ್ ಮಾಡೋಕ್ಕೆ ಬರೀ ಬೆಲೆ ಇರ್ತದೆ, ಅದೆಲ್ಲ ಲೆಸ್ ಮಾಡ್ಕೊಂಡು ನಮ್ಗೆ ಕಮ್ಮಿ ಕೊಡಿ.
ಇವಾಗ ಅಲ್ಲ, ಕನ್ವರ್ಷನ್ ಲ್ಯಾಂಡೇ ಬೇರೆ ಇರುತ್ತೆ, ಬಟ್ ಆ ಥರ
ಹ್ಞೂ ಸರ್, 30% ಕಮ್ಮಿ ಕೊಡಿ ಸರ್.
ಅಗ್ರಿಕಲ್ಚರಲ್ ಲ್ಯಾಂಡ್.
ಕನ್ವರ್ಷನ್ ಲ್ಯಾಂಡ್ಗೆ ಅಲ್ಲಿ 10,000 ರೂಪಾಯಿ ಅಡಿ ಇದೆಯಲ್ಲ, ಆ ಲೆಕ್ಕದಲ್ಲಿ 25 ಕೋಟಿ ಆಗ್ತಿದೆ.
ಅಲ್ಲ, 30% ಕಮ್ಮಿ ಕೊಡಿ ಅಂತಲ್ಲ. ಅಲ್ಲ.
ಡೆವಲಪ್ಮೆಂಟ್ ಲ್ಯಾಂಡ್ 25,000 ಅಡಿ ಲೇಔಟ್ ಮಾಡಿ ಡೆವಲಪರ್ 25 ಕೋಟಿ ಮಾಡ್ತಾನೆ ಎಕರೆಗೆ. ನಾವು 15 ಕೋಟಿ ಕೇಳ್ತಾ ಇದೀವಲ್ಲ, ನಮ್ಗೆ 60% ಬಂದಿಲ್ಲ ನಮ್ಮದು. ಹಂಗಿದೆ, ಯಾರು ಜಮೀನು ಕೊಡೋದಿಲ್ಲ. ನೀವು ಬೇಕು ಅಂದರೆ ರೈತರು ವಿಶ್ವಾಸ ತಗೊಂಡು ನೀವು ಏನಾದರೂ ಒಂದು ಹೊಸ ಅಜೆಂಡಾ ತೊಗೊಂಡು ಬಂದರೆ ಆಗುತ್ತೆ.
ನಮ್ಮ ಕಡೆ ಬರ್ತೀರಿ. ನಮ್ಮದು ಗಟ್ಟಳ್ಳಿ ಸರ್ವೆ ನಂಬರ್ 155.
ಇಲ್ಲ, ಇವ್ರಿಗೆ ಹೇಳ್ರಿ, ಇವ್ರಿಗೆ ಹೇಳ್ರಿ, ನಿಮ್ಮ ಒಪಿನಿಯನ್ ಹೇಳ್ರಿ ಜರಮ್ಮ.
ಅಲ್ಲ, ಇವರು ಇದು ಮಾಡಿ.
ನಿಮ್ಮ ಜಮೀನು ಅಲ್ಲಿ ಮಾತಾಡಿ ಜರಮ್ಮ.
ನಮ್ಮದು ಗಟ್ಟಳ್ಳಿ ಸರ್ವೆ ನಂಬರ್ 155 ಸರ್ವೆ ನಂಬರು. ಆದರ್ಶ ಡೆವಲಪರ್ ಪಕ್ಕದಲ್ಲೇ ನಮ್ಮ ಜಮೀನಿದೆ. ಅವರು 7,000 ರೂಪಾಯಿ ಮಾಡ್ತಾ ಇದ್ದಾರೆ ಒಂದು ಸ್ಕ್ವೇರ್ ಫೀಟು. ನಮಗೆ ಒಂದು ಮಿನಿಮಮ್ ಒಂದು 15 ಕೋಟಿ ಕೊಟ್ಟರೆ ನಾವು ಒಪ್ಕೊಂತೀವಿ.
15 ಕೋಟಿ ರೇಟ್ ಕೊಟ್ಟನ, ಅದ್ರ ಮೇಲೆ ಏನಾದ್ರು ಕಾನೂನು ಬಳಸ್ಬೇಕಾ? 15 ಕೋಟಿನಾ?
ಅಲ್ಲ, ಕಾನೂನು ರೀತಿಯೈತೆ ಬಿಡು.
ಓಕೆ ಓಕೆ ಓಕೆ, ನಿಮ್ಮ ಒಪಿನಿಯನ್, ನಿಮ್ಮ 15 ಕೋಟಿ ಓಕೆ.
ಅದು ಕಾನೂನು ಐತೆ, ಕಾನೂನು ಪರವಾಗಿ ಅದರಲ್ಲಿ ಏನೇನು ಆಗ್ತಿದೆ ಅದು ತಗೊಳ್ಳೋಣ.
ಹ್ಞೂ,
ಅವಳಳ್ಳಿ.
ಇಲ್ಲ, ಅವನಳ್ಳಿ ಸರಿ.
ಅಲ್ಲ, ಒಪಿನಿಯನ್ ಬೇಕು ಕೇಳ್ಕೊಳ್ಳಿ ನೀವು.
ಹೇಳಿ ಹೇಳಿ ಸರ್, ತೊಂದರೆ ಇಲ್ಲ, ನಿಮ್ದು ಹೇಳಿ.
ಹೇಳಪ್ಪ.
ಸೇಮ್ ಇವ್ರದ್ದು ಇಬ್ರು
ಹೇಳಿ, ನೀವು ಹೇಳಿ ಹೇಳಿ.
ನಿಮ್ಗೆ ಏನು ಸೇಲ್ ಡೀಡ್ ಬೇಕಾ? ನಾವು ಕೊಡ್ತೀವಿ ನಿಮ್ಗೆಲ್ಲ.
ಸೇಮ್ ಸೇಮ್ ಮೇಡಮ್, ಸೇಮ್.
ನಿಮ್ಮ ನಂಬರ್ ಕೊಡ್ರಿ ಎಲ್ಲ. ನಾವು ಡಿಸಿಗೆಲ್ಲ ಕಳಿಸಿದ್ದೀವಿ, ನಿನ್ನೆ ಮೊನ್ನೆ ಡಿಸಿ ಕಳಿಸಿದ್ದೀವಿ. 50 ಮೀಟ್ರ್ ನೀವು ಇವಾಗ ಕಮರ್ಷಿಯಲ್ ಮಾಡೋಕ್ಕೆ ಹೋಗಿದ್ದೀರಾ. ಅವಾಗ ಎಷ್ಟು ಮೀಟ್ರ್ ರೋಡ್ ಬಂತು? 50 ಮೀಟ್ರ್ ರೋಡ್ ಅಲ್ವಾ? ನಮ್ಮ ಸೊಲ್ಯೂಷನ್ ಏನಿದೆ ಗೊತ್ತಿದೆ? 60 ಮೀಟ್ರ್ ರೋಡ್ ಮಾಡಿ, ಇನ್ನು 40 ಮೀಟ್ರನ್ನ ಈಕ್ವಲ್ ಬಿಟ್ಬಿಡಿ ಐದರ್ ಸೈಡು. ಕರೆಕ್ಟಾಗಿ ಟ್ರಾನ್ಸ್ಪರೆನ್ಸಿಯಿಂದ ಸೆಂಟರಲ್ಲಿಂದ 60 ಮೀಟ್ರ್ ಅಕ್ವಿಜೇಷನ್ ಮಾಡ್ಕೊಳ್ಳಿ, 20 ಮೀಟರ್ ಬಿಟ್ಬಿಡಿ ಆ ಕಡೆ ಈ ಕಡೆ. ನಿಮಗೆ ಅಕ್ವಿಜೇಷನೇನೆ ಬರೀ 975 ಎಕರಲ್ಲಿ ಅಕ್ವಿಜೇಷನ್ ಆಗುತ್ತೆ. ಟ್ರಕ್ ಝೋನ್ 200 ಎಕರ್ ಇದೆ ನಿಮ್ಮದ್ರಲ್ಲಿ. ಟ್ರಕ್ ಝೋನ್ ಆ್ಯಡ್ ಮಾಡ್ಕೊಳ್ಳಿ, 2100, 1150 75 ಎಕರೆ ಆಗುತ್ತೆ. ಆಮೇಲೆ ಇದ್ರಲ್ಲಿ ಗೌರ್ಮೆಂಟ್ ಲ್ಯಾಂಡ್ 200 ಎಕರ್ ಇದೆ, 150 ಎಕರ್ ಇದೆ. 150 ಎಕರ್ ಮೈನಸ್ ಮಾಡಿ 1025 ಎಕರ್ ನೀವು ಕಾಂಪೋಸಿಷನ್ ಕೊಡಿ. ಏನು 200 ಎಕರ್ ಟ್ರಕ್ ಝೋನ್ ಇದೆ ನೋಡಿ, ಇದನ್ನು ಡೆವಲಪ್ ಮಾಡಿ. ಯಾರು ಈ ಪೆರಿಫರಲ್ ರೋಡಲ್ಲಿ ಫುಲ್ ಲ್ಯಾಂಡ್ ಲೂಸರ್ ಇದ್ದಾರೆ, ಯಾರ್ಯಾರ ಅವಶ್ಯಕತೆ ಇದೆ ಅವ್ರಿಗೆ ಟ್ರಾನ್ಸ್ಪರೆನ್ಸಿಯಿಂದ ಆ ಡೆವಲಪ್ಮೆಂಟ್ ಲ್ಯಾಂಡ್ ಹಂಚ್ಬಿಡಿ. ನಿಮ್ಗೆ ಅವಾಗ ಕ್ಯಾಶ್ ಕಾಂಪೋಸಿಷನ್ ಬೇಕಾಗೋದು ಬರೀ 500 ಎಕರ್ಗೆ. 525, ಎಕರೆಗೆ ನೀವು ಕ್ಯಾಶ್ ಕಂಪನ್ಸೇಷನ್ ಕೊಡಬೇಕು. ಈ ಅಜೆಂಡಾ ನೀವು ಕ್ಯಾಬಿನೆಟಲ್ಲಿ ಅಪ್ರೂವಲ್ ಮಾಡ್ಕೊತೀರೋ, ರೈತರ ಜೊತೆ ಏನು ಮಾತಾಡ್ಕೊಂಡು ಅಪ್ರೂವಲ್ ಮಾಡ್ಕೊತೀರೋ, ಈ ರೀತಿ ಮಾಡ್ತೀವಿ ಅಂತ ನೀವು ಹೇಳಿದ್ರೆ, ಇದನ್ನ ಈ ಥರ ಮಾಡ್ತೀವಿ ಅಂದಮೇಲೆ ನಾವು ರೇಟ್ ಮಾತಾಡಕ್ಕೆ ಬರ್ತೀವಿ. ನಾವು ಹೇಳ್ತಾ ಇದ್ದೀವಿ, ನಾವು ಒಪ್ಪಿಸ್ತೀವಿ ರೈತರಿಗೆ ಕಡಿಮೆ ರೇಟ್ಗೆ ಅಂದರೆ ಅನ್ಯಾಯದ ರೇಟ್ಗೆಲ್ಲ. ಆ ಊರಿನಲ್ಲಿ ಏನು ನಿಮ್ಮ ಬಜೆಟ್ ಇದೆ ನೋಡಿ, 27,000 ಕೋಟಿ, 27,000 ಕೋಟಿ ಕೂಡ 3 ವರ್ಷ ಹಿಂದೆ ಲೆಕ್ಕ ಹಾಕಿರೋದು. ಇವಾಗ 27,000 ಕೋಟಿ ಇವತ್ತು ಲೆಕ್ಕ ಹಾಕಿದ್ರೆ ನೀವು 40-43 ಸಾವಿರ ಕೋಟಿ ಬೇಕು. ಬೇಕಾದ್ರೆ ಲೆಕ್ಕ ಮಾಡ್ಕೊಳ್ಳಿ, ನಮ್ಮ ಹತ್ರ ಲೆಕ್ಕ ಇದೆ. ಇದನ್ನ ನೀವು ಇನ್ನೊಂದು ವರ್ಷ ಮುಂದಕ್ಕೆ ಹೋದರೆ 50,000 ಕೋಟಿ ಬೇಕು.
ಮೀಡಿಯಾದವ್ರು ಬಂದವರು,
ನೀವು ಯಾರು ಈ ರೀತಿ 100 ಮೀಟ್ರನ್ನ ಅಕ್ವಿಸಿಷನ್ ಮಾಡಿಕೊಂಡು ನೀವು ನಾಳೆ ಮಾಡಬೇಕಂದ್ರೆ 50,000 ಕೋಟಿ ಬೇಕೇ ಬೇಕು.
ಮೀಡಿಯಾದವ್ರು ಬಂದವ್ರೆ ಮಾತಾಡ್ತಾರೆ.
ನೀವು ಸಾಲ ಹುಡ್ಕೋ ಏನು 80% ಅವ್ರ ಹತ್ರ ಲ್ಯಾಂಡು ಹೋಗ್ದಿರಾ ಅವ್ರು ಸಾಲ ಕೊಡಲ್ಲ. ನೀವು ಸುಮ್ಮನೆ ಕನ್ಸಲ್ಸ್ ಏನು ಹಾಕ್ಸ್ಕೊಂಡು ನಮ್ಮ ಹತ್ರ ಬೈಸ್ಕೊಂತೀರ, ದುಡ್ಡು ಕೊಡೋದಿಲ್ಲ ನೀವು ಅಂತ. ಇದೆಲ್ಲಾನು ಲೀಗಲ್ ಟರ್ಮ್ಸ್ ಮಾತಾಡ್ತಾರೋದು ನಾವು. ರೋಡ್ ಮಾಡಲೇಬೇಕಂತ ಗೌರ್ಮೆಂಟ್ ಏನಾದರೂ ಯಾರಾದರೂ DK Shivakumar ಆಗಲಿ ಅಥವಾ ಯಾರು ಹೊಸ ಚೇರ್ಮನ್ ಆಗಲಿ ಅಥವಾ BDA chairman ಆಗಲಿ ಎಲ್ಲರೂ ಸೇರ್ಕೊಂಡು ಮಾಡಲೇಬೇಕು ಅಂದರೆ ಇದಕ್ಕಿಂತ ಬೆಸ್ಟ್ ಸೊಲ್ಯೂಷನ್ನು ನೀವು 10 ಕೋಟಿ ರೂಪಾಯಿ ಕೊಟ್ಟು ಒಂದು ಕನ್ಸಲ್ಟೇಷನ್ ಕಂಪ್ನಿಲಿ ಕೇಳಿದ್ರೆ ಯಾರೂ ಕೊಡೋದಿಲ್ಲ. ಇದನ್ನು ನೀವು ಆಫೀಸರ್ಸ್ ಏನು ಅಟ್ಲೀಸ್ಟ್ ನಿಮಗೆ ಬೇಜಾರಾಗ್ಬಿಟ್ಟಿದೆ, ಎಷ್ಟಪ್ಪ ಎಷ್ಟಪ್ಪ ಮಾತಾಡೋದಂತ. ಇದನ್ನು ನೀವಾದ್ರೂ ಯೋಚನೆ ಮಾಡಿಬಿಟ್ಟು ನಿಮ್ಮ ಆಫೀಸರ್ಸ್ಗೆ ನಿಮ್ಮ ಲೆವೆಲಲ್ಲಿ ತುಂಬಿರಿ. ನಾವು ಸರ್ಕಾರದ ಲೆವೆಲಲ್ಲಿ ಇದನ್ನು ತುಂಬಿದ್ದೀವಿ ಅಂದರೆ ಹೇಳಿದ್ದೀವಿ. ರಸ್ತೆ ನಮ್ಗೆ ಬೇಕಾಗಿರೋದು, ನಿಮಗೆಲ್ಲ ರಸ್ತೆ ಬೇಕಾಗಿರೋದು, ಆಫೀಸರ್ಸ್ಗೆ ಗೌರ್ಮೆಂಟ್ಗೆಲ್ಲ ರಸ್ತೆ ಬೇಕಾಗಿರೋದು. ನಾವು 20 ವರ್ಷದಿಂದ ಸಫರ್ಗೇಷನ್ ಈ ರೋಡಲ್ಲಿ ಜಮೀನು ಅಣ್ಣ ತಮ್ಮರು ಹಂಚ್ಕೊಂಡಿರಾ, ಬೋರ್ವೆಲ್ ಹಾಕ್ತೀರಾ, ಡೆವಲಪ್ ಮಾಡ್ತೀರಾ. ಆ್ಯಕ್ಚುಲಿ ಯಾರು ಬಂಡವಾಳಗಾರರು ಯಾರೋ ದುಡ್ಡಿದೆ ತೊಗೊತಾ ಇದ್ದಾರೆ. ಅಟ್ಲೀಸ್ಟ್ ಬೇಗ ರಸ್ತೆ ಆದರೆ ಆ ರೈತರಿಗೇನೋ ಲಾಭ ಬರ್ತದೆ. ಇದು ನಮ್ಮ ಸಜೆಷನ್ನು. ಇದನ್ನೇ ನಾವು ನಿಮ್ಮ ಆಫೀಸರ್ಸ್ಗೆ, ಹೈಯರ್ ಆಫೀಸರ್ಸ್ಗೆ ಹೇಳಿರೋದು. ಮೊನ್ನೆ ಮೀಟಿಂಗಲ್ಲಿ ನಾವು ನಿಮ್ಮ ಚೇರ್ಮನ್ ಹತ್ರ ರೇಟ್ ಮಾತಾಡಿಲ್ಲ. ರೇಟ್ ನಾವು ಮಾತಾಡೋದು, ನಾವ್ಯಾರು ರೇಟ್ ಮಾತಾಡೋಕ್ಕೆ? ನಮ್ಮ ಜಮೀನು ರೇಟ್ ನಾನು ಹೇಳಿದೆ ಅಲ್ವಾ, ನಾವು ಹೋಗಿದ್ದ 4-5 ಜನ ಗಂಭೀರವಾಗಿ ಇದ್ದಂಥವ್ರು ಈ 15-20 ವರ್ಷದಿಂದ ಓಡಾಡ್ತಾರೆ. ಇದೇ ವಿಚಾರ ಓಡಾಡಿರೋರು ನಾವು. ನಾವು ಹಳೆ ರೋಗಿಗಳಿದ್ದಂಗೆ ನಾವು ನಮ್ಗೆ ಯಾವ ಮೆಡಿಸಿನ್ ತಗೊಂಡ್ರೆ ಏನಾಗ್ತದೆ, ಯಾವ ಇಂಜೆಕ್ಷನ್ ತಗೊಂಡ್ರೆ ಏನಾಗ್ತದೆ ನಮಗೆ ಗೊತ್ತಾಗ್ಬಿಡುತ್ತೆ. ಇದನ್ನು ನೀವು ಸೀರಿಯಸ್ ಆಗಿ ಈ ವ್ಯರ್ಥ ಪ್ರಯತ್ನ ಬಿಟ್ಬಿಟ್ಟು ಗೌರ್ಮೆಂಟ್ ಜೊತೆ ಮಾತಾಡಿ ಕನ್ವಿನ್ಸ್ ಆಗ್ತಾರೆ. ಇದಕ್ಕಿಂತ ಬೆಸ್ಟ್ ಆಪ್ಷನ್ನು ಹೇಳ್ದಲ್ಲ, ಒಂದು 25 ಮೊನ್ನೆ ಆಲ್ಕನ್ ಕಂಪ್ನಿ ಮಾಡಿದ್ದು, ಇದಕ್ಕೊಂದು 100-200 ಕೋಟಿ ಅದಕ್ಕೆ ಕೊಟ್ಟಿದ್ದೀರಾ ಮ್ಯಾಪ್ ಮಾಡೋದಕ್ಕೆ, ಆಯಿತಾ? ಇಷ್ಟು ಏನು ಇವಾಗ 20 ವರ್ಷ ನೀವು ಈ PRR ring roads ಕೆಲಸ ಮಾಡಿದವರು, ಇನ್ಕ್ಲೂಡಿಂಗ್ ನಿಮ್ಮ ಸಮೇತ ಸಂಬಳ ಲೆಕ್ಕ ಹಾಕೊಂಡ್ರೆ ಎಷ್ಟು PRR ದುಡ್ಡಿದೆ, ಯೋಜನೆ ದುಡ್ಡಿದೆ, 25% ಆಲ್ರೆಡಿ ಖರ್ಚು ಮಾಡಿಬಿಟ್ಟಿದ್ದೀರಾ ಕೆಲಸ ಮಾಡೋಕ್ಕೆ, ಆಫೀಸರ್ಸ್ಗೆ ಸಂಬಳ ಕೊಟ್ಬಿಟ್ಟೆ. ಇದನ್ನಾರ ಮಾಡಿ, ನೆಕ್ಸ್ಟನ್ನ ಮಾಡಿ. ಇವಾಗ ಬಿಟ್ಬಿಡಿ, ನೀವು ಸರ್ಕಸ್ ಮಾಡಿ ಎಲ್ಲ ಊರಲ್ಲಿ ಇದೇ ರಿಸಲ್ಟ್ ಬರುತ್ತೆ. ಇದು ಪಾಸಿಟಿವ್ ರಿಸಲ್ಟ್ ಬರ್ತಾರ ನಿಮಗೆ ಎಲ್ಲ ಕಡೆ ಬೈದು ಕಳಿಸಿದ್ದಾರೆ ನಿಮ್ಮ BDA ಆಫೀಸರ್ಸ್ನ. ನಾವು ನಿಮಗೆ ರೆಸ್ಪೆಕ್ಟ್ ಮಾಡಿ ಕಳಿಸ್ತಾ ಇದ್ದೀವಿ. ಇದನ್ನು ನೀವು ಈ ಸೊಲ್ಯೂಷನ್ ನೀವು ನಿಮ್ಮ ಆಫೀಸರ್ಸ್ ಜೊತೆ ಮಾತಾಡಿ, ನಿಮ್ಮ ಆಫೀಸರ್ಸ್ ಗೌರ್ಮೆಂಟ್ ಜೊತೆ ಮಾತಾಡಲಿ. ಬೇರೆ ಲೆವೆಲಲ್ಲಿ ಬಂದಾಗ ನಾವು ಬಂದು ಜೊತೆಗೆ ಸೇರ್ಕೊಂಡು ಮಾತಾಡ್ತೀವಿ. ಇದಕ್ಕಿಂತ ಬೆಸ್ಟ್ ಆಪ್ಷನ್ ಅಂತ ನೀವು ಹೇಳ್ರಿ.